ಎಲ್ಲ ನನ್ನ ಆತ್ಮೀಯ ರೈತ ಬಂಧುಗಳ ನಮಸ್ಕಾರಗಳು. ನಮ್ಮಲ್ಲಿ ಒಳ್ಳೆ ಗುಣಮಟ್ಟವಾದ ಬಿದಿರು ಕಡ್ಡಿಗಳು ದೊರೆಯುತ್ತದೆ. ಸೊ ಯಾವುದೇ ಥರ ತರಕಾರಿ ಬೆಳೆಗಾರರಾಗಿರ್ಬೋದು, ಹೂವಿನ ಬೆಳೆಗಾರ ಆಗಿರ್ಬೋದು, ಜಿಲ್ಲೆಯ ಮತ್ತು ರಾಜ್ಯದ ಯಾವುದೇ ಭಾಗದಿಂದ ಬೇಕಾದರೂ ನಮ್ಮನ್ನು ಸಂಪರ್ಕಿಸಬಹುದು. ಸೊ ಬಿದಿರು ಕಡ್ಡಿಗಳು ತುಂಬ ಒಳ್ಳೆ ಗುಣಮಟ್ಟವಾಗಿದ್ದು ತುಂಬ ಬಾಳಿಕೆ ಬರುತ್ತದೆ ಬೇರೆ ಕಡ್ಡಿಗಳಿಗಿಂತ, ಮತ್ತು ಒಳ್ಳೆ ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಸೊ ಹೆಚ್ಚಿನ ಮಾಹಿತಿಗಾಗಿ. ಎಲ್ಲ ನನ್ನ ಆತ್ಮೀಯ ರೈತರಿಗೆ ನಮಸ್ಕಾರಗಳು. ನೀವು ನೋಡ್ತಿದ್ದೀರಾ Agri9 News YouTube channel. ನಮ್ಮ ಚಾನಲ್ ಹತ್ರ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಪ್ರಸಾರ ಆಗುತ್ತೆ. ಸೊ ವೀಡಿಯೋಸ್ನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹೊಸದಾಗಿ ಚಾನಲ್ನ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸುತ್ತಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳಿದ್ರೆ. ಸೊ ಇವತ್ತಿನ ವಿಡಿಯೋದಲ್ಲಿ ದಿನಾಂಕ 30 March 2025 ಭಾನುವಾರದಂದು ತರಕಾರಿ ದರಗಳು ವಡ್ಡಹಳ್ಳಿ ಮಾರುಕಟ್ಟೆ ಆಕ್ಷನ್ ಸಮಯ ಬಂದು ಪ್ರತಿದಿನ ಸಾಯಂಕಾಲ 4 ಗಂಟೆಗೆ ಶುರುವಾಗ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ಮೊದಲನೇದಾಗಿ ಎಲ್ಲರಿಗೂ ರೈತ ಬಾಂಧವರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ಕೊಡ್ತಾ ಇದ್ದಾರೆ. ಸೊ ಇವತ್ತಿನ ತರಕಾರಿ ದರಗಳು ಈ ಥರ ಇರುತ್ತೆ. ನೆನ್ನೆಗಿಂತ ಇವತ್ತು ಸ್ವಲ್ಪ ತರಕಾರಿ ದರಗಳು ಜಾಸ್ತಿ ಆಗಿದೆ. ಸೊ ಇವತ್ತಿನ ತರಕಾರಿ ದರಗಳು ಈ ಥರ ಇರುತ್ತೆ ಫ್ರೆಂಡ್ಸ್. ವೈಟ್ ಬೀನ್ಸ್ 50ರಿಂದ 60 ರೂಪಾಯಿ ಕೆಜಿ. ಪೆನ್ಸಿಲ್ ಬೀನ್ಸ್ 50ರಿಂದ ಒಳ್ಳೆ ಕ್ವಾಲಿಟಿ ಇರೋದು ಟಾಪ್ ರೇಟ್ ಬಂದು 80 ರೂಪಾಯಿ ಕೆಜಿ. ಆಲೂಗಡ್ಡೆ 40 ಕೆಜಿ ಮಟ್ಟ ಬಂದು 300ರಿಂದ 400 ರೂಪಾಯಿ, ಒಳ್ಳೆ ಕ್ವಾಲಿಟಿ ಇರೋದು. ಮೂಲಂಗಿ 8ರಿಂದ 10 ರೂಪಾಯಿ ಕೆಜಿ. ಮೆಣಸಿನ್ಕಾಯಿ 50ರಿಂದ ಒಳ್ಳೆ ಕ್ವಾಲಿಟಿ ಇರೋದು ಟಾಪ್ ರೇಟ್ ಬಂದು 85 ರೂಪಾಯಿ ಕೆಜಿ. ಚಿಕಡಿ 20ರಿಂದ 40 ರೂಪಾಯಿ ಕೆಜಿ. ಕಾಲಿಫ್ಲವರ್ ಮೂಟೆ ಬಂದು 50ರಿಂದ 80 ರೂಪಾಯಿ, 10ರಿಂದ 12 ಪೀಸ್ ಇರುತ್ತೆ. ಕ್ಯಾಬೇಜ್ 50 ಕೆಜಿ ಮೂಟೆ ಬಂದು 200ರಿಂದ 300 ರೂಪಾಯಿ. ಹಾಗಲಕಾಯಿ 8ರಿಂದ 10 ರೂಪಾಯಿ ಕೆಜಿ. ಹೀರೆಕಾಯಿ 15ರಿಂದ ಒಳ್ಳೆ ಕ್ವಾಲಿಟಿ ಇರೋದು ಟಾಪ್ ರೇಟ್ ಬಂದು 20 ರೂಪಾಯಿ ಕೆಜಿ. ಸೋರೆಕಾಯಿ 8ರಿಂದ 12 ರೂಪಾಯಿ ಕೆಜಿ. ಸೌತೆಕಾಯಿ 10ರಿಂದ ಒಳ್ಳೆ ಕ್ವಾಲಿಟಿ ಇರೋದು ಟಾಪ್ ರೇಟ್ ಬಂದು 14 ರೂಪಾಯಿ ಕೆಜಿ. ಬದನೆಕಾಯಿ 10ರಿಂದ 12 ರೂಪಾಯಿ ಕೆಜಿ. ಬೆಂಡೆಕಾಯಿ 20ರಿಂದ 25 ರೂಪಾಯಿ ಕೆಜಿ, ಒಳ್ಳೆ ಕ್ವಾಲಿಟಿ ಇರೋದು. ಅವರೆಕಾಯಿ 35ರಿಂದ 45 ರೂಪಾಯಿ ಕೆಜಿ.
ಅಲಸಂದೆ 20ರಿಂದ 30 ರೂಪಾಯಿ ಕೆಜಿ. ಸ್ವೀಟ್ ಕಾರ್ನ್ 8ರಿಂದ 10 ರೂಪಾಯಿ ಕೆಜಿ. ತೊಗರಿ 30ರಿಂದ ಒಳ್ಳೆ ಕ್ವಾಲಿಟಿ ಇರೋದು 45 ರೂಪಾಯಿ ಕೆಜಿ. ಗೆಣಸು 10ರಿಂದ 12 ರೂಪಾಯಿ ಕೆಜಿ. ಕುಂಬಳಕಾಯಿ 4ರಿಂದ 5 ರೂಪಾಯಿ ಕೆಜಿ. ಫ್ರೆಂಡ್ಸ್, ಇವು ಬಂದು ತರಕಾರಿ ದರಗಳು ವಡ್ಡಹಳ್ಳಿ ಮಾರುಕಟ್ಟೆ. ಆಕ್ಷನ್ ಸಮಯ ಬಂದು ಪ್ರತಿದಿನ ಸಾಯಂಕಾಲ 4 ಗಂಟೆಗೆ ಶುರುವಾಗುತ್ತಾ ಇದ್ರೆ. ಸೊ ಇದೇ ಥರ ನಮ್ಮ ಚಾನಲಲ್ಲಿ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಪ್ರಸಾರ ಆಗುತ್ತೆ. ಸೊ ವೀಡಿಯೋಸ್ನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹೊಸದಾಗಿ ಚಾನಲ್ನ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸುತ್ತಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳ್ತಾರೆ. ಸೊ ಇವತ್ತಿನ ವಿಡಿಯೋ ಮುಗಿಸ್ತೀನಿ. Thank you.